ಪ್ರಶ್ನೆ 1. ಯಾವ ಪ್ರಾಣಿಯ ಹಾಲು ಹೆಚ್ಚು ದುಬಾರಿಯಾಗಿದೆ? ಎ ಎಮ್ಮೆ, ಬಿ ಕುರಿ, ಸಿ ಕತ್ತೆ, ಡಿ ಒಂಟೆ. ಸರಿಯಾದ ಉತ್ತರ ಸಿ ಕತ್ತೆ. ಪ್ರಶ್ನೆ 2. ಯಾವ ಪಕ್ಷಿಯ ಮೊಟ್ಟೆ ಹೆಚ್ಚು ದುಬಾರಿಯಾಗಿದೆ? ಎ ಆಸ್ಟ್ರಿಚ್, ಬಿ ಕೋಯಲ್, ಸಿ ಗಿಳಿ, ಡಿ ಪಾರಿವಾಳ. ಸರಿಯಾದ ಉತ್ತರ ಎ ಆಸ್ಟ್ರಿಚ್. ಪ್ರಶ್ನೆ 3. ಯಾವ ದೇಶವು ಸೊಳ್ಳೆಗಳನ್ನು ಹೊಂದಿಲ್ಲ? A Russia, B Iceland, C Norway, D Finland. ಸರಿಯಾದ ಉತ್ತರ ಬಿ ಐಸ್ಲ್ಯಾಂಡ್. ಪ್ರಶ್ನೆ 4. ಯಾವ ದೇಶದ ಜನರು ಹಾವುಗಳನ್ನು ತಿನ್ನುತ್ತಾರೆ? A Spain, B China, C France, D Algeria. ಸರಿಯಾದ ಉತ್ತರ ಬಿ ಚೀನಾ. ಪ್ರಶ್ನೆ 5. ಚಾಕೊಲೇಟ್ ಯಾವ ಪ್ರಾಣಿಗೆ ಹಾನಿಕಾರಕ? ಎ ಬೆಕ್ಕು, ಬಿ ನಾಯಿ, ಸಿ ಇಲಿ, ಡಿ ಹಸು. ಸರಿಯಾದ ಉತ್ತರ ಬಿ ನಾಯಿ. ಪ್ರಶ್ನೆ 6. ಯಾವ ಪ್ರಾಣಿಯು ತನ್ನ ಕಣ್ಣುಗಳಿಂದಲೂ ಎಲ್ಲವನ್ನೂ ನೋಡಬಲ್ಲದು? ಎ ಕುದುರೆ, ಬಿ ಒಂಟೆ, ಸಿ ಹಾವು, ಡಿ ಕರಡಿ. ಸರಿಯಾದ ಉತ್ತರ ಬಿ ಒಂಟೆ. ಪ್ರಶ್ನೆ 7. ಈ ಕೆಳಗಿನ ಯಾವ ಜೀವಿಗಳು ಚಂಡಮಾರುತ ಅಥವಾ ಭೂಕಂಪದ ಬರುವಿಕೆಯನ್ನು ಗ್ರಹಿಸಬಲ್ಲವು? ಎ ಹಸು, ಬಿ ಜಿಂಕೆ, ಸಿ ಬಾವಲಿಗಳು, ಡಿ ಮೀನು. ಸರಿಯಾದ ಉತ್ತರ ಡಿ ಮೀನು. ಪ್ರಶ್ನೆ 8. ಗಾಳಿಯಲ್ಲಿ ಹಾರುತ್ತಿರುವಾಗ ಯಾವ ಪಕ್ಷಿಯು ನೀರು ಕುಡಿಯಬಹುದು? ಎ ಹರಿಯಲ್ ಬರ್ಡ್, ಬಿ ಕೋಗಿಲೆ ಪಕ್ಷಿ, ಸಿ ಕಪ್ಪು ಹಕ್ಕಿ, ಡಿ ಹಮ್ಮಿಂಗ್ ಬರ್ಡ್. ಸರಿಯಾದ ಉತ್ತರ ಎ ಹರಿಯಲ್ ಬರ್ಡ್. ಪ್ರಶ್ನೆ 9. ಪಕ್ಷಿಗಳ ರಾಜ ಎಂದು ಯಾವುದನ್ನು ಕರೆಯುತ್ತಾರೆ? ಎ ಹದ್ದು, ಬಿ ಪಾರಿವಾಳ, ಸಿ ಹಂಸ, ಡಿ ಕೊಕ್ಕರೆ. ಸರಿಯಾದ ಉತ್ತರ ಎ ಹದ್ದು. ಪ್ರಶ್ನೆ 10. ಯಾವ ಪ್ರಾಣಿಯ ಹಾಲು ಕುಡಿಯುವುದರಿಂದ ಅಮಲೇರುತ್ತದೆ? ಎ ಕುದುರೆ, ಬಿ ಜಿಂಕೆ, ಸಿ ಜಿರಾಫೆ, ಡಿ ಆನೆ. ಸರಿಯಾದ ಉತ್ತರ ಡಿ ಆನೆ.